ಅತ್ತಿಯರ, ನಿಮ್ಮ ಕೈ ಮುಗಿತೀನಿ ಅಂತ ಹೇಳಕತ್ತೀನಿ, ಬಿಟ್ಬಿಡ್ರಿ ನನ್ನ ತಂಗಿನ. ಬಿಡಲ್ಲ ನೋಡಲ್ಲಿ, ಏನ್ ಮಾಡ್ತಿ? ನಿನಗ ಬೇಕಾ? ನಿನ್ನ ಬೇಕಾ? ಆ? ಬಾಯಿ ಮುಚ್ಕೊಂಡು ಕುಂತಿ ಸರಿ ಆತ, ಇಲ್ಲ ಅಂದ್ರೆ ಅವು ಎರಡು ಕಾಲನ್ನ ಕಡ್ದು ಹೋಗ್ದು ಬಿಡ್ತೀನಿ. ಏಯ್, ಕರ್ಕೊಂಬ ಲಗು ಲಗು, ಇಲ್ಲಿ ಮಣಿ ತಂದು ಹಾಕ್ತೀನಿ ಎರಡು. ಏಯ್, ಬಂದ್ಲ ಇಲ್ಲಕಿ? ಬಿಟ್ಬಿಡು ನನ್ನ ತಂಗಿನ, ಬಿಟ್ಬಿಡು. ಹೋಗ, ಇನ್ನ ಜೋರ್ ಕೂಗ್ಯಾಡೋದು ಕಿರ್ಚಾಡೋದು ಮಾಡು. ಅದು ಯಾರು ಬಂದು ನೀನು ಬಿಡ್ಸ್ಕೊಂಡು ಹೋಗ್ಕಾರ ನಾನು ನೋಡ್ತೇನೆ.
ನಡಿ, ಹೊಡೆಯೋದಲ್ಲ ಮತ್ತ. ಇನ್ನು ತಾಳಿ ಕಟ್ಲಾರ್ದ ನಿನ್ನ ಹೆಂಡತಿ ಮಾಡ್ಕೋಬೇಕಾಗತ್ತಾ? ಸುಮ್ಮನೆ ಹೋಗಿ ಮಣಿ ಮೇಲೆ ಕುತ್ಕೋ.
ಅಕ್ಕ, ಅಕ್ಕ, ಕಾಪಾಡಕ್ಕ.
ಕುತ್ಕೋ ಅನ್ಯಾನ, ಕುತ್ಕೋತೀಯಾ ಇಲ್ಲ ಮತ್ತ?
ರಮ್ಯಾ, ಕುತ್ಕೋಬೇಡ. ಏನಾರ ಮಾಡಿ ಇಲ್ಲಿಂದ ತಪ್ಪಿಸ್ಕೊಂಡು ಓಡೋಗ್ ರಮ್ಯಾ, ಓಡೋಗು. ನಿನ್ ಜೀವನ ಹಾಳು ಮಾಡ್ತಾನೆ ಇವನು, ಓಡೋಗು, ಕುತ್ಕೋಬೇಡ. ಏಯ್, ಕೂತ್ಕೋ ಬಾಯ್ ಮುಚ್ಕೊಂಡು. ಸೀರೆ ಉಟ್ಕೊಂಡಂಗೆ ನಾಟಕ ಮಾಡ್ತೀಯನಲ್ಲಿ? ಕಟ್ಟಸ್ಕೊ ತಾಳಿ ಐತಿ, ನಿನಗೂ ನಿಮ್ಮ ಅಕ್ಕಗೂ ಐತಿ. ಏಯ್, ನೀನೇ ನೋಡಕತ್ತಿ? ಬಂದು ಕುಂದ್ರಲ್ಲಕ್ಕಿ ಮಗ್ಳು, ಬಡ ಬಡ ತಾಳಿ ಕಟ್ಟ. ನಿಜವಾಗ್ಲು ಅವಳೇ ಎಲ್ಲ ಸೈನ್ ಮಾಡಿ ನಿಮ್ಮ ಹೆಸರಿಗೆ ಎಲ್ಲಾನು ಬರ್ದು ಕೊಡ್ತಾಳ್ರಿ. ಬ್ಯಾಡ್ರಿ, ಆಕಿ ಜೀವನ ಹಾಳು ಮಾಡಬ್ಯಾಡ್ರಿ, ನಿಮ್ಮ ಕೈ ಮುಗಿತೀನ್ರಿ, ಬ್ಯಾಡ್ರಿ.
ನಾನು ಅದೋ ಅನ್ಕೊಂಡಿದ್ದೆ. ಹೆದರಿಸಿ ಬೆದರಿಸಿ ಏನೋ ಮಾಡಿ ಹೆಂಗೋ ಆಸ್ತಿನೆಲ್ಲ ನನ್ನ ಹೆಸರಿಗೆ ಬರ್ಸ್ಕೋಬೋದು ಅನ್ಕೊಂಡೆ. ಆದ್ರೆ ನಿಮ್ಮಪ್ಪ ನೀನು ಮಾಡಿದ್ದೇನು? ನನಗ ಮೋಸ ಮಾಡ್ಬೇಕಂತ ಹೇಳಿ ವೀಲೊಳಗೆ ಏನ್ ಬರ್ಸಿದೆ? ಮಗು ಆದ್ರ ಮಾತ್ರ ತಾಯಿ ಹೆಸರಿಗೂ ಆಸ್ತಿ ಅಂತ ಮಾಡಿ ನನ್ನ ಕೈಯಾಗ ಚಿಪ್ ಕೊಡ್ಬೇಕಂತ ಮಾಡಿದ್ರಲ್ಲ ನೀವು. <laughs> ಇವತ್ ಯಾವ್ದ ಕಾರಣಕ್ಕೂ ನೀನೇನು ಮಾಡಕ್ಕಾಗಲ್ಲ. ನಿನ್ ಹೆಂಡತಿ, ನಿನ್ ತಂಗಿ, ನನ್ನ ಹೆಂಡತಿ, ನೀ ಬಾಯಿ ಮುಚ್ಕೊಂಡು ನೋಡ್ತಿರು ಅಷ್ಟ. ನೀವು ಅಷ್ಟ ಆಟ ಆಡ್ಬೋದು ಅಂತ ತಿಳ್ಕೊಂಡಿರ? ನನಗ್ ಬರಲ್ಲ ಅಂತ ತಿಳ್ಕೊಂಡಿರಿ? ಆ ಅದು ಅದು ಈ ಚನ್ನಪ್ಪನ ಹತ್ರನ ಆಟ ಆಡ್ತೀರಿ ನೀವು, ನೋಡ್ತಿರ್ರಿ. ಅದ್ರ ಬೆಲೆ ಹೆಂಗ್ ಕೊಡ್ತೀರಿ ಇಬ್ರು ಅಕ್ಕ ತಂಗಿ ನೋಡ್ತಿರ್ರಿ.
ರೀ, ನಿಜ ಹೇಳ್ತೀನ್ರಿ, ಒಂದು ಒಳ್ಳೆ ಹುಡುಗಂಗ್ ನೋಡಿ ಮದ್ವೆ ಮಾಡಿ ಮಗು ಆದ ತಕ್ಷಣ, ನಿಜ ರೀ, ನಿಜ, ನಾನ್ ನಿಮ್ ಜೊತೆಗೆ ಇರ್ತೀನಲ್ರಿ. ನನ್ ತಂಗಿ ಜೀವನ ಹಾಳು ಮಾಡ್ಬೇಡ್ರಿ, ಕಾಲ್ ಬೇಕಾದ್ರೂ ಬೀಳ್ತೀನ್ರಿ. ರೀ, ಬ್ಯಾಡ್ರಿ, ಬಿಟ್ಬಿಡ್ರಿ, ಅಕ್ಕಿದ ಬಿಟ್ಬಿಡ್ರಿ. ಲೋ, ಪುರಾಣ ಕೇಳಬೇಡ, ರಾಹು ಕಾಲ ಮುಗಿದೋಗುತ್ತಾ. ಬಾಬಾ, ತಾಳಿ ಕಟ್ಟು. ಯಾರು ಕಟ್ಟಿರೋದಿಲ್ಲ ರಾಹು ಕಾಲದಾಗ ತಾಳಿನ. ನೀ ಕಟ್ಟಿ ರಾಹು ಕಾಲದ ನಿನ್ ಸಂಸಾರ ಚಾಲು ಮಾಡುವಂತೆ ಅಂತ. ಬಾ ಅಣ್ಣ, ಬಾ ಕುಂದ್ರು.
<laughs> ಏಯ್, ಇತ್ತತ್ತ ಬಾ, ಬಗ್ಗು. ನಾನೇನ್ ಬಗ್ಗಿ ನಿನಗ ತಾಳಿ ಕಟ್ಟೋದಿಲ್ಲ. ಕೊಡು ಕುತ್ಕಿನ.
ಮಾವ ಬ್ಯಾಡ, ಮಾವ, ಮಾವ ಬ್ಯಾಡ, ಮಾವ, ಮಾವ ರೀ ಬ್ಯಾಡ್ರಿ, ಬಿಟ್ಬಿಡ್ರಿ ಆಕಿನ, ಬಿಟ್ಬಿಡ್ರಿ ಆಕಿನ. ಏಯ್ ಸರಿ ಹಿಂದಕ ಹೋಗ್ಲೆ, ಆಕಿನ ಹಿಡ್ಕೊ ಹೋಗಕಿನ. ಏಯ್ ಸರಿ.
ನೀ ಹಿಂದಕ್ ಸರಿ. ಅನ್ಯಾಯವ ನನ್ ಕೈಯಾಗ ಸಾಯ್ತಿ ನೀನ್ ಇವತ್ತು. ನೀನ್ ಸಾಯಿಸಾದ್ರೂ ನಾ ನಿನ್ ತಂಗಿಗ್ ನಾ ತಾಳಿ ಕಟ್ಟಮ್ನ ಇವತ್ತು. ಅದೇನಾಗತ್ತಾ ಆಗ್ಲಿ. ಸರಿ ಹಿಂದಕ್ ನೀನು.
ಬಿಡು ನನ್ ತಂಗಿನ್ ಬಿಡು. ಯವ್ವ, ಏನ್ ಬಿದು ಯವ್ವ, ನನ್ ಕಾಣ್ಸಕತ್ತಿದ್ ನಿನಗೂ ಕಾಣ್ಸಕತ್ತತನ? ಏಯ್ ಏನು ಏನ್ ಮಾಡಕ್ಕಾಗತ್ ನೀನು ನಮಗ? ಏನು ಮಾಡಕ್ಕಾಗಲ್ಲ. ನೀ ಹೆದ್ರಿಸಿದ್ರಿಲ್ಲ ಯಾರು ಹೆದ್ರರಿಲ್ಲ. <laughs> ನಿಮ್ ಮುಖನ ಹೇಳತ್ತ ನೀವು ಎಷ್ಟರ ಮಟ್ಟಿಗೆ ಹೆದರಿರಂತೇಳಿ. ಏನು ಮಾಡಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ ನಂಗ. ನೋಡ್ತೀರಾ ನೋಡ್ತೀರಾ? ರಮ್ಯಾ, ನೀ ಎದ್ದೇಳು, ಎದ್ದು ಬಾ ಈಚೆ ಕಡೆಗೆ. ಏಯ್ ನೀ ಕುತ್ಕೊಳ್ಳ, ನೀ ಯಾಕೆ ಎದ್ದೇಳ್ತಿದ್ದಿ? ರಮ್ಯಾ ಹೆದರ್ಬೇಡ, ನಾನದೀನಿ, ಬಾ ನನ್ ಹಿಂದ್ ಬಾ. ಅಕ್ಕ ಅಕ್ಕ ಹೋಗಂಬ ಅಕ್ಕ, ಇಲ್ಲಿಂದ ಹೊರಗೆ ಹೋಗಂಬ. ಸೌಮ್ಯಕ್ಕ ಬಾ, ಹೊರಗೆ ಹೋಗೋಣ. ಲೋ ನೀನೇನು ನಿಂತಿಯಲ್ಲ ಬಾಯಿ ತಕ್ಕಂಡು, ತಾಳಿ ಕಟ್ಟಕ್ಕೆ ಅಲ್ಲೋಗಿ ನಿಂತಾಳ, ಹಿಡ್ಕೊ ಆಕಿನ. ಮೊದ್ಲು ಈಕಿ ಕೊಡು. ಅದೈತಲ್ಲ ಆಕಿ ಕೈಯಾಗಿಂದ ಕಬ್ಬಣ ತಗೊಂಡ್ ನೀನ್ ಆಕಿ ತಲಿ ಹೊಡಿ. ಇವತ್ತಕಿನ ಹೆಣ ಕೆಡಿವಿ, ಆಕಿ ಹೆಣದ ಮುಂದ್ ತಾಳಿ ಕಟ್ಟ ಕಟ್ಟ. ಏನಾತು? ಈಕಿ ಕೈಯಾಗ ರಾಡ್ ಹಿಡ್ಕೊಂಡೇನಲೇ? ಏಯ್ ನೀ ಯಾಕೆ ಮಣಿ ಬಿಟ್ಟು ಎದ್ದೋಗಿದಿ? ಬಾ ಕುಂದ್ರು. ನಿನಗ್ ದಮ್ಮಿದ್ರ ಕರ್ಕೊಂಡೋಗಿ ಕುಂದ್ರಸು ಮಣಿ ಮ್ಯಾಗ. ಛೇ ಛೇ ಛೇ, ನೋಡಕ್ಕಾಗಲ್ದವ ನಿಮ್ಗೋಳು. ಯಾಕ ಬಾರ. ಏ ಈಕಿನ ಜನವಕ್ಕ. ಯವ್ವ ಸುಮಿತ್ರ, ಏ ಸುಮಿತ್ರ. ಯಕ್ಕ ಏನ್ ಹಣೆ ಬರವ ನಮ್ದು? ಬಾರವ ಬಾ, ಏನ್ ಮಾಡಕ್ಕಾಗಲ್ಲ. ನಿನ್ ಹಣೆ ಬರದಾಗ ಹಿಂಗ ಆಗ್ಬೇಕಂತ ಬರ್ದಾಗ ಏನ್ ಮಾಡಕ್ಕಾಗಲ್ಲ. ಬಾ, ನೀನು ನಿನ್ ಸೊಸಿ ನಿನ್ನ ಮೊಮ್ಮಕ್ಕಳು ನೋಡಿ ನಿನ್ನ ಮಗನ ಮರ್ತಿರ್ಬೇಕವ. ಬಾ ಎದ್ ಬಾ. ಏನ್ ಮಾಡ್ಬೇಕು ಬಿಡಯ್ಯವ, ಎದ್ದರ ಏನ್ ಮಾಡ್ಬೇಕು? ಏನು ಮಾಡಂಗಿಲ್ಲ. ಅಲ್ಲ, ಈಕೆ ಯಾಕೆ ಬರ್ಲಿಲ್ಲ ಸೋಭವ? ಆ ಈಕಿ ಎದಕ್ ಬಂದಿಲ್ಲ ಅಂತಿ ನಾನು? ಊರಾಗ ಇಲ್ಲಡಿಲೆ ಆಕಿನ್ನ ಕಾಲಿಟ್ರ ಕಾಲ ಕಡಿತೀವಂತ ಹೇಳಕತ್ತಾರ. ಇನ್ನ ಆಸ್ತಿ ಗೀಸ್ತಿ ಬಂದ್ಲಂದ್ರ ಮತ್ ಕುತ್ತಿಗೆನ ಈಚೆಗೆ ಹೋಗಿತೀವಿ ನಾವು ಊರಾರ ಅಂತಾರ. ಎದಕ್ ಬಂದಿಲ್ಲ ಅಂತ ಯವ್ವ, ಒಂದ್ ಫೋನರ ಮಾಡಕ್ಕಿಗೆ.
ಏನೈತೆನ ಯಕ್ಕ, ಅವ್ರ ಅತ್ತಿಗೆ ಸುದ್ದಿಯರ ಮುಟ್ಸಾಳ ಇಲ್ಲ. ಈ ರುದ್ರಪ್ಪಣ್ಣ ಫೋನ್ ಮಾಡಿದಾಗ ಅವ್ರ ಅತ್ತಿನ ಮಾತಾಡಿಲ್ಲ ಅಂತ, ಹ್ಞೂ ಅಂತ ಹೇಳಿ ಇಟ್ಲಂತ, ಬರ್ತೀವಿ ಬಿಡ್ತೀವಿ ಏನು ಹೇಳಿಲ್ಲ ಅಂತ. ಯವ್ವ, ಪಾಪದ ಗೊತ್ತೈತೆ ಇಲ್ಲ, ನನ್ನ ಮಗಳಂತದಲ್ಲ ಯವ್ವ. ಆಕಿ ಹಣೆ ಬರ ಅಲ್ಲೂ ಚಲೋ ಇಲ್ಲ ಯವ್ವ, ಚಲೋ ಇಲ್ಲ. ಚಲೋ ಇದ್ದಿದ್ರಿ ಯಾಕವ್ವ ಹಿಂಗಾಕಿತ್ತು, ಯಾಕೆ ಹಿಂಗಾಕಿತ್ತು ಹೇಳು. ತಡಿ, ನಾನು ಹಂಗಂದ್ರ ಮಾಡ್ತೀನಿ, ನನ್ನ ಗಂಡನ್ನ ಕಳಿಸ್ತೀನಿ. ಹೋಗಿ ಇವ್ರು ಹೋಗಿ ನೋಡಿ ಬರ್ಲಿ, ಏನ್ ಹಕ್ಕಿಗತ್ತ ಅನ್ನೋದು ಗೊತ್ತಾಗತ್ತಲ್ಲಿ. ಏನ್ ಬಿಡವ, ಈಗ ಬಂದು ಹಾಕಿರಿ ಏನ್ ಮಾಡ್ತಾಳವ, ಏನ್ ಮಾಡ್ತಾಳ ಹೇಳು? ಸುಳ ಆಕಿ ಜೀವನಕ್ಕೆ ಖಾಲಿ ಮುಳ್ಳಾಗತ್ತವ. ಸರಿ ಇಲ್ಲ ಆಕಿ, ಅವ್ರ ಅತ್ತಿ ಸರಿ ಇಲ್ಲ. ಹಂಗಂದ್ರ ಹೆಂಗ ಜನವಕ್ಕ? ಆ ಹಂಗಂದ್ರ ಹೆಂಗಂತೀನಿ ನಾನು? ಏನ್ ಮನಿ ಮಗಳು ಓದಿಲ್ಲಕ್ಕಿ ಸತ್ತಿದ್ಯಾರ ಗೊತ್ತಾಗೋದಿಲ್ಲ ಅವ್ರ ಅತ್ತಿಗೆ. ಹಂಗ್ ನೋಡಿದ್ರ ಬೀಗ್ರತಾರ ಬಂದ್ ನಿಂದಿರ್ಬೇಕು. ಅಂತದ್ರಾಗ ಮತ್ ಇಂಥ ಉದ್ಯೋಗ ಹೇಳಣ ಇಲ್ಲೋಡಿ ಅಕ್ಕ, ಹೇಳ್ತೀನಿ ಕೇಳ. ಖರೇನ ಏನ್ರ ಹಂಗ್ ಮಾಡಿದ್ಲಂದ್ರ ಮಾತ್ರ ನಾವ್ಯಾರು ಊರನಾರ್ ಬಿಡೋದಲ್ಲಕ್ಕಿನ ಅವ್ರ ಅತ್ತಿನ. ಯವ್ವ, ನಿನ್ ಕೈ ಮುಗಿತೀನವ, ಬೇಡ, ಏನು ಅನ್ಬೇಡ್ರಿ. ಆ ಹುಡುಗಿ ಹೆಂಗ ಜೀವನ ಮಾಡ್ಕೊಂಡು ಕೊನೆಗೆ ಎರಡು ಹೊತ್ತ ಒಂದ್ ಹೊತ್ತ ಒಟ್ಟ ಐತಿ ಗಂಡ ಮನ್ಯಾಗ, ಗಂಡ ಮಕ್ಕಳ ಜೊತೆಗೆ ಬಿಟ್ಬಿಡ್ರವ, ನಿಮ್ ಕಾಲಿಗೆ ಬೀಳ್ತೀನಿ, ಏನು ಅನ್ಬೇಡ್ರವ ನನ್ನ ಮಗಳಿಗೆ. ಇಲ್ಲಿಲ್ಲ ಆತು, ನೀ ಏನು ನೀ ಮತ್ತ ನೀನು ಗಾಬರಿಗಕ್ ಹೋಗ್ಬೇಡ, ನೀನು ಪೇಚಾಡ್ಬೇಡ, ನೀ ಆರಾಮಿರು. ಇಲ್ಲ, ಇದನ್ನ ನಮ್ಮ ಮನೆ ಹತ್ತನ ಕಳಿಸ್ತೀನಿ, ಹೋಯ್ ಬರ್ಲಿ. ಅಲ್ಲಿ ಏನ್ ಹಕ್ಕಿಗತ್ತಾಗೈತೆ ಅನ್ನೋದರ ಗೊತ್ತಾಗತ್ತಲ್ಲ. ಖರೆ ಆಗಿತ್ತಂದ್ರ ಮತ್ತೆ ಹುಡುಗಿ ಗೊತ್ತರ ಆಗ್ಬೇಕ ಬೇಡ ಪಾಪ ಸೋಬವ್ಗ. ಅದಕ್ಕ ತಡಿ ಒಂದಿಟ್ಟು, ನಾನೆಲ್ಲ ಹೇಳ್ತೀನಿ, ಕಳಿಸ್ತೀನಿ. ಅದೇನ್ರ ಹಂಗಾಗಿತ್ತಂದ್ರ ನೋಡಣ ಮುಂದೆ ಏನ್ ಮಾಡ್ಬೇಕನ್ನೋದು. ನೋಡಕ್ಕ, ಸತ್ ನನ್ನ ಮಗ ಅಂತೂ ಬರುದಿಲ್ಲ. ಆಕಿ ಜೀವನನೂ ಹಾಳು ಮಾಡಕ್ ನನಗೆ ಇಷ್ಟ ಇಲ್ಲವ, ಇಷ್ಟ ಇಲ್ಲ. ಆಕಿ ಸ್ವಭಾವ ನತ್ತಿ ಉಪಯೋಗ ಇಲ್ಲವ, ಆಕಿ ಉಪಯೋಗ ಇಲ್ಲ. ಆಕಿ ಮನುಷ್ಯಳ ಅಲ್ಲಕಿ, ಹೆಮ್ಮಾರಿ ಅದು, ರಾಕ್ಷಸಿ ಆಕಿ. ಏನ್ ಅನ್ಬೇಡ್ರವ, ಹಂಗ ಕರಿ ಆಗಿತ್ತಂದ್ರ ನನ್ನ ಮಗಳೊಂದಿಟ್ಟು ದೇಕ್ರಿಕೆ ಮಾಡಿ ಕರ್ಕೊಂಬರ್ರವ ಪಾಪ. ಆತ, ನಾ ಎಲ್ಲ ಕಳಿಸ್ತೀನಂತ. ಬಾ ಈಕಿನ ಯವ್ವ, ಏ ಸುಮಿತ್ರವ್ವ, ಬಾ, ಒಂದಿಟ್ಟು ಏನ್ರ ಉಣುವಂತೆ ಅಂತ ಹುಡುಗಿ ಏನ್ರ ಉಣಸ್ ಬಾ. ಒಲ್ಲರಿ ಒಲ್ರಿ ಚಿಗವರ, ನಾನು ನಂಗೆ ಏನು ಬ್ಯಾಡ್ರಿ. ಏ ಹುಚ್ಚಿ, ಆ ಹುಡುಗಿನೂ ಈಟತ್ತಾತ ಪಾಪ, ಅತ್ತತ್ ಏನಾರ ಮಾಡ್ಕೊಂಡಿರಿ, ಕರ್ಕೊಂಬಾ ಆ ಹುಡುಗಿನ. ಅತ್ತತ್ ಕಣ್ಣು ಹೋಗ್ಬಿಡ್ತಾವ ನೋಡು, ಆ ಹುಡುಗಿರ ಉಂತೈತಿ. ಈಕಿನ್ ಕರ್ಕೊಂಡು ಹೋಗಿ ಉಣಸ್ರಿ, ನಂಗೆ ಬ್ಯಾಡ್ರಿ ಚಿಗವರ, ನಂಗೆ ಕರೆನ ಬ್ಯಾಡ್ರಿ. ಅಳಿಯನ ಮನಿ ಮಗ ಆಗಿ ಎಲ್ಲ ಕಾರ್ಯ ಮಾಡ್ತಾನಂತಂದು ಕಾದ್ವಿವ ನಾವು ಊರನಾರ. ಏನ್ ಮಾಡ್ಬೇಕು, ನಿನ್ನ ಮಗಳು ಬರ್ಲಿಲ್ಲ, ಅಳಿಯನು ಬರ್ಲಿಲ್ಲ. ಅಳಿಯನ ಹತ್ರ ಫೋನ್ ಇಲ್ಲನ ನಿನ್ನ ಅಳಿಯನ ಹತ್ರ ಬಂದ? ಇಲ್ಲವ, ಆತ ಫೋನ್ ಇಟ್ಕೊಳೋದಿಲ್ಲ. ಹೊಲಕ್ ಮನೆಗೆ ಹೋಗತ್ತೆ, ನಿನಗೆ ಯಾಕೆ ಫೋನ್ ಅಂತಂದು ಕೊಡ್ಸಿಲ್ಲ ಆಕೆ ಅವ್ರ ಹೋದಾಗ ಕೊಡ್ಸಿಲ್ಲ. ಅವ್ರ ಮನ್ಯಾಗ ಆಕೆ ಅದಾಳಲ್ಲ, ನಮ್ಮ ಸ್ವಭಾವ ನಾದ್ನಿ, ಆಕಿ ಮಕ್ಕಳ ಹತ್ರ ಸಮೇಕದವ ಯಕ್ಕ ಫೋನು, ಆಕಿ ಮಕ್ಕಳ ಹತ್ರ ಸಮೇಕದವು. ನನ್ನ ಅಳಿಯನ ಹತ್ರ ಇಲ್ಲವ ಪಾಪ. ಗೊತ್ತಾಗಿತ್ತಂದಿದ್ರ ಕರೆ ನಮ್ಮ ಮಗನ ರೀತಿಯ ನಿಂತಿ ಎಲ್ಲ ಕಾರ್ಯ ನಡೆಸಿ ನಮಗ ಆಸ್ರಕ್ಕಿದ್ದವ. ಅದು ಖರೆ ಐತಿ, ಗೊತ್ತಿಲ್ಲ ಅನ್ಸುತ್ತೆ ಯಕ್ಕ, ವಿಷಯನ ಹೇಳಿಲ್ಲ ಆಕಿ ನಮ್ಮ ಸ್ವಭಾವ ನತ್ತಿ. ಎಂತ ಕರ್ಮಪ್ಪ ಇದು ಪಾಪ. ಮನ್ಯಾಗ ಬ್ಯಾರೆ ಯಾರು ಗಂಡ ದಿಕ್ಕಿಲ್ಲ, ನಾವಂತ್ರು ಊರನಾರು ಒಂದ ಮನೆಯವ್ರ ಇದ್ದಂಗ ಅದೀವವ್ವ. ಚಲೋ ಆತ ಯವ್ವ ಜನವಕ್ಕ, ಇಲ್ಲ ಅಂದಿದ್ರೆ ಹ್ಯಾಗವ? ಆ ನೀನ ಯೋಚನೆ ಮಾಡ, ಯಾವ್ದಾರ ಪ್ಯಾಟಿ ಗೀಟ್ಯಾಗ ಹುಬ್ಳ್ಯಾಗ ಬೆಂಗ್ಳೂರ್ ಗಿಂಗ್ಳೂರಾಗ ಆಗಿದ್ರೆ ಯಾರು ಬರ್ತಿದ್ರೆ ಅವ್ವ ಆಜು ಬಾಜು ಮನೆಯಾರ? ಆ ನಿನ್ನ ಮಗಳಿಗೆ ಏನ ಹೇಳ, ಇಷ್ಟ ಮೆತ್ತಗಿದ್ರೆ ಈಗಿನ ಕಾಲದಾಗ ಆಗತ್ತನ ಯಕ್ಕ? ಆ ಯವ್ವ, ನಾವು ಅದನ್ನ ಹೇಳ್ಬಿಟ್ಟಿವವ್ವ ಮೊದ್ಲಿಂದನು. ಯಾಕವ್ವ ನಮ್ ನೋಡವ್ವ, ನಮ್ಮ ಮನ್ಯಾಗ ಏನ್ ತಿನ್ನಕಿಲ್ಲ ಉಣ್ಣಕಿಲ್ಲ, ತಗ್ಗಿ ಬಗ್ಗಿ ನಡೆದ್ ಬಿಡವ. ಇಲ್ಲಿ ಬಂದು ಕುಂತ್ರೆ ನಿಮ್ಮ ಅಣ್ಣಗ್ ವಜ್ಜಕ್ಕಿ ನೀನು, ನಿಮ್ಮ ಅಣ್ಣಗ್ ವಜ್ಜಕ್ಕಿ ನೀನು ಅಂತ ನಾವು ಹೇಳಿ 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 ಆ ಹುಡುಗಿನ ಹೇಡಿ ಮಾಡಿಟ್ಬಿಟ್ಟಿವವ್ವ, ನಾವು ಹೇಡಿ ಮಾಡಿಟ್ಬಿಟ್ಟಿವಿ. ಈಗ ಒಮ್ಮಕ್ಳು ತಿರುಗಿಸಿ ಮಾತಾಡಂದ್ರೆ ಅದಕ್ಕೆ ಬಾಯರ ಎಲ್ಲಿ ಬರುತ್ತೆ ಯಕ್ಕ? ಅದು ಮೊದ್ಲಿಂದನೂ ಮಾತಾಡಿದ್ದಲ್ಲವ, ಹೊರಗೋಗಿ ಒಂದು ಪ್ರಪಂಚ ನೋಡಿದ್ದಲ್ಲ ನನ್ನ ಮಗಳು. ಅದಕ್ಕೆ ಏನು ಗೊತ್ತಾಗತ್ತೆ ಹೇಳು? ಅವ್ರ ಅತ್ತಿ ಏನಂತಾಳ ಅದನ್ನ ಕೇಳುತ್ತ, ಮಾಡಂದಿದ್ದು ಮಾಡತ್ತ, ಬ್ಯಾಡ ಅಂದ್ರೆ ಬಿಡುತ್ತ. ನಿನಗೆ ಗೊತ್ತಿಲ್ಲ ಯಕ್ಕ, ಒಂದ್ ಹೊತ್ತು ಕೂಳ್ ಹಾಕಿದ್ರೆ ಇನ್ನೊಂದು ಹೊತ್ತಿರುವುದಿಲ್ಲ ಅದಕ್ಕೆ. ಇವ್ರು ಮಿನ್ನ ಮಿನ್ನ ನನ್ನ ಮಗಳ ಕೈಯಾಗ ಮಾಡಿಸ್ಕೊಂಡ್ ತಿಂತಾರ ಯವ್ವ. ಬಂದಾಗ ಒಂದಿನಕ್ಕೂ ಬಂದಿಲ್ಲ ಯವ್ವ. ಹಡಿಯಾಕೇನ್ ಬಂದಿದ್ಲು ನೋಡು ಆಕಿ ಯಾಣೆದ್ದು. ಅವಾಗ ನಾನು ನನ್ನ ಮಗಳ ಮುಖ ನೋಡಿದ್ ನಾನು ಇದುವರೆಗೂ ಇಲ್ಲವ. ನನ್ನ ಮಗ ಮೊನ್ನೆ ಹೋಗಿದ್ನವ, ಅವ ಫೋನ್ ಮಾಡಿ ಅವ್ರ ಏನೇನ ಅವ ಅದಾನ ಆಕಿ ನಮ್ಮ ಮೈದ್ನದನ ಆಕಿ ಮೈದ್ನ ಅವ ಫೋನ್ ಮಾಡಿ ಕೊಟ್ಟಿದ್ನಂತ. ಅವಾಗ ಮಾಮ ನನಗ ಒಂದು ಅಂಗಿ ತಗೊಂಬಾ, ನಾನು ಡ್ಯಾನ್ಸ್ ಅದ ಅಂತಂದು ನಮ್ಮ ಸೋಬೋನ್ ಮಗ ಅಂತೇವ. ಅಷ್ಟು ದೊಡ್ಡ ಮನೆಯಾಗ ಅಂಗಿಗೆ ಬರೋಣ ನೋಡ ಯಕ್ಕ ನೀನ. ನೋಡ್ ನೀನ ಎಂತ ಪರಿಸ್ಥಿತಿ ಐತಿ, ನಿನಗೆ ಅರ್ಥ ಆಗುತ್ತಾ ಈಗ? ಇಂಥ ಪರಿಸ್ಥಿತಿ ನನ್ನ ಮಗಳು ಏನ್ ಮಾಡ್ಬೇಕ ಯಕ್ಕ?